ನಮಸ್ಕಾರ ವೀಕ್ಷಕರೇ.
ನಮಸ್ತೆ
ಸರ್. ನೀವು ಲೋಕಗಳು, ನಮ್ಮ ಭೂಮಿ ಬಿಟ್ಟು ಹೊರಗಡೆ ಯಾವೆಲ್ಲ ಒಂದು ಲೋಕಗಳನ್ನ ತಿಳಿಸ್ಬೋದು ಅಂತ ನಿಮ್ಮ ಒಂದು ಗೋಚರ ಆಗಿರೋ ವಿಚಾರಗಳು. ತಿಳಿಸಿ.
ಮೊದಲು ಎಪಿಸೋಡಲ್ಲೂ ತಿಳಿಸಿದ್ದೀನಿ ಸರ್, ಇವಾಗ ಒಂದು ತಿಳಿಸಿದ್ದಾರೆ.
ಹ್ಞೂ ಹ್ಞೂ
ಅದು ಯಾವ ರೀತಿ ತಿಳಿಸ್ತು ಅಂದರೆ,
ಹ್ಞೂ
ಒಬ್ಬರು ಅಂತರ್ಜಾತಿ ವಿವಾಹ ಆಗ್ಬಿಟ್ಟವ್ರೆ.
ಹ್ಞೂ
ಅವರು ಒಂದು 5-6 ವರ್ಷ ಆಗಿದೆ ಮದುವೆಯಾಗಿ.
ಹ್ಞೂ
ಅವ್ರೇನು ಹೇಳಿದ್ರು, ಅವರು ಅಂತರ್ಜಾತಿ ಅಂದರೆ ಇವರು ನಮ್ಮ ಸನಾತನ ಧರ್ಮದ ಹುಡುಗಿ,
ಹ್ಞೂ
ಬೇರೆ ಅದರ್ ಕ್ಯಾಸ್ಟ್ ಮದುವೆ ಆಗಿದ್ದಾರೆ.
ಹ್ಞೂ
ಅವರು ನಮ್ಮ ಅತ್ತೆ ಮಾವ ಇವರಿಗೆ ತುಂಬ ತೊಂದರೆ ಕೊಡ್ತಾಯಿದ್ರು.
ಹ್ಞೂ ಹ್ಞೂ
ಅವರು ಯಾವಾಗಲೂ ಅವರು ತೊಂದರೆ ಅನುಭವಿಸಿ, ನಾನು ತಂದೆ ತಾಯಿಗೆ ನಾನು ಅವ್ರು ಬೆಳೆದಿರೋ ಇದನ್ನೆಲ್ಲ ನೆನೆಸ್ಕೊಂಡು ಸುಬ್ರಹ್ಮಣ್ಯ ಅವ್ರಿಗೆ ಇಷ್ಟವಾದ ದೇವರು.
ಹ್ಞೂ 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 ಹ್ಞೂ
ಅದು ಬಿಟ್ಟರೆ ಅವರು ಇರೋದೇ ಒಂದು ಧರ್ಮ, ಅವ್ರು ಪೂಜೆ ಮಾಡೋದು ಇನ್ನೊಂದು ಧರ್ಮ.
ಹ್ಞೂ
ಎರಡು ಧರ್ಮದಲ್ಲೂ ಅವರು ಮೂರು ಧರ್ಮದ್ದು ಪೂಜೆ ಮಾಡ್ತಾರೆ.
ಹ್ಞೂ
ಅದರಲ್ಲಿ ಒಂದು ಇಷ್ಟ ಇಲ್ಲ ಅವರಿಗೆ, ಇನ್ನೆರಡು ಇಷ್ಟ.
ಹ್ಞೂ ಹ್ಞೂ
ಅದು ಎರಡರಲ್ಲಿ ಮತ್ತೆ ಅದೇ ಧರ್ಮದಲ್ಲಿ ಬೇರೆ ಎರಡನೇ ಧರ್ಮದಲ್ಲಿ ಅವರು dhyana ಮಾಡೋಕ್ಕೆ ಸ್ಟಾರ್ಟ್ ಮಾಡವ್ರೆ.
ಹ್ಞೂ ಹ್ಞೂ
ಆ ಧ್ಯಾನದಲ್ಲೂ ಇವರೇ ನಮ್ಮ ಶಿವ ಪಾರ್ವತಿ ಸುಬ್ರಹ್ಮಣ್ಯನೇ ಕಂಡಿದ್ದಾರೆ ಧ್ಯಾನದ ಮುಖಾಂತರ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರು ಬೇರೆ ನೆನೆಸ್ಕೊಂಡು ಅಲ್ಲಿ ಹೋಗಿ dhyana ಮಾಡಿದ್ರು ಪಾರ್ವತಿ ತಾಯಿ ಕಂಡಿದ್ದಾರೆ, ಅಲ್ಲೂ ಕೂಡ ಚಾಮುಂಡೇಶ್ವರಿ ತಾಯಿ ಬಂದಿದ್ದಾರೆ.
ಅಲ್ಲಿಯೂ ಕೂಡ. ಹಾಂ. ಹ್ಞೂ ಹ್ಞೂ ಹ್ಞೂ
ಆವಾಗ ಅವ್ರು ಬಂದ ಮೇಲೆ ಅವ್ರಿಗೆ ಸ್ವಲ್ಪ ಅತ್ತೆ ಮಾವನಿಂದ ಹೊರಗಡೆ ಬಂದಿದ್ದಾರೆ.
ಹ್ಞೂ
ಗಂಡ ಬೇರೆ ಧರ್ಮದಲ್ಲಿದ್ದರು ಅವರು ಅವ್ರ ಮಾತು ಕೇಳ್ಕೊಂಡು ಸ್ವಲ್ಪ ಟಾರ್ಚರ್ ಕೊಡ್ತಿದ್ಲೆ.
ಹ್ಞೂ
ಇವರು ಯಾವಾಗ ಭರವಸೆ ಕೊಟ್ಟರು ಒಳಗಡೆ
ಹ್ಞೂ
ಚಾಮುಂಡೇಶ್ವರಿ ತಾಯಿ, ಶಿವ ಪಾರ್ವತಿ ಸುಬ್ರಹ್ಮಣ್ಯ ಧೈರ್ಯ ತುಂಬಿದ್ದಾರೆ.
ಹ್ಞೂ ಹ್ಞೂ
ಆವಾಗ ಏನಾಯಿತು, ಗಂಡನು ಇದು ಮಾಡಿಬಿಟ್ಟವ್ರೆ,
ಹ್ಞೂ
ಏನು ಕಮ್ಮಿ ಮಾಡಿದ್ದಾರೆ ಅವ್ರಿಗೆ ಸ್ವಲ್ಪ ತೊಂದರೆ ಕೊಡೋದು.
ಹ್ಞೂ ಹ್ಞೂ
ಆವಾಗ ತೊಂದರೆ ಕೊಡೋದು ಕಮ್ಮಿ ಆಯ್ತಲೆ ಇವರು dhyana ಜಾಸ್ತಿ ಮಾಡೋರು.
ಹ್ಞೂ ಹ್ಞೂ
dhyana ಜಾಸ್ತಿ ಮಾಡ್ತಾ ಮಾಡ್ತಾ ಹೋದಾಗ ಅವ್ರಿಗೇನಾಗಿದೆ, ಒಂದು ಚಕ್ರ
ಹ್ಞೂ ಹ್ಞೂ
ಒಳಗಡೆ ಕುಂಡ್ಲಿ ಜಾಗೃತ ಆಗೋ ಟೈಮಲ್ಲಿ ಒಂದು ಹೋಗ್ಬಿಟ್ಟಿದೆ, ಒಂದು ಚಕ್ರ ಮುರಿದೋಗ್ಬಿಟ್ಟಿದೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಡ್ಯಾಮೇಜ್.
ಡ್ಯಾಮೇಜ್ ಹೆಂಗಾಗಿದೆ ಅಂದರೆ, ಅವರು ಕೆಲವು ಚಕ್ರಗಳು ಡ್ಯಾಮೇಜ್ ಆಗೋದು, ನಾವು ಬೇಡದೇ ಇದ್ದದೆಲ್ಲ ತಿನ್ನೋಕೆ ಹೋಗ್ತೀವಲ್ಲ, ಅದನ್ನು ನಮ್ಮ ಮನಸ್ಸು ಬೇಡ ಅಂತ ಎಷ್ಟೋ ಸರಿ ಹೇಳುತ್ತೆ. ವಿಧಿ ಇಲ್ಲದೆ ಅದನ್ನು ನಾವು ಬಾಯಿ ಚಪಲಕ್ಕೋಸ್ಕರ ಅಭ್ಯಾಸ ಮಾಡ್ಕೊಂಡಿರ್ತೀವಿ. ಅದನ್ನು ಕಮ್ಮಿ ಮಾಡದೆ ಜಾಸ್ತಿ ಈಗ ಇನ್ನೂ ಅವ್ರು ಹೇಳಿದ್ರು ಅಂದ್ಬಿಟ್ಟು ತಿನ್ನೋದು, ಇನ್ನು ಇವ್ರು ಹೇಳಿದ್ರು ಇವ್ರು ಬೇಜಾರು ಮಾಡ್ಕೋತಾರೆ ಅಂತ ತಿನ್ನೋದು, ಹಿಂಗೆ ಮಾಡಿ ಅವ್ರಿಗೆ ಚಕ್ರ ಡ್ಯಾಮೇಜ್ ಆಗ್ಬಿಟ್ಟೈತೆ. ಅದಕ್ಕೆ ನನಗೆ ಹಣ ಹಿಂಗೆ ಹಿಂಗೆ ಅಂತ ಒಂದಿನ ಹೇಳಿದ್ರು. ಆವಾಗ ನಾನು ಹೇಳಿದೆ, ನೀವು ಧ್ಯಾನ ಮಾಡ್ತಿಲ್ಲ? ಮಾಡ್ತೀನಿ ಅಣ್ಣ, ಅವರು ಏನು ಧೈರ್ಯ ಕೊಡ್ತಾರೆ ಅಷ್ಟು ಕೊಡ್ತಾರೆ. ಇವಾಗ ಅದೆಲ್ಲ ದೂರ ಮಾಡಿದ್ದಾರೆ, ಕಷ್ಟ ಅನ್ನೋದೇ ಇಲ್ಲ. ಇವಾಗ ಎಷ್ಟು ಖುಷಿಯಾಗಿ ಇದ್ದೀನಿ ಅಂದರೆ, ನನಗೆ ಮೊದಲು ಏನಿತ್ತು ಅದರಲ್ಲಿ 1% ಇಲ್ಲ ಕಷ್ಟ, ಯಾರೂ ತೊಂದರೆ ಕೊಡೋರಿಲ್ಲ, ಆ ಥರ ಬದುಕ್ತಾ ಇದ್ದೀನಿ ಅಂತ ಹುಡುಗಿ ಹೇಳ್ತು. ಆ ಕುಂಡ್ಲಿ ಜಾಗ್ರತೆ ಆಗಿ ಆ ಹುಡುಗಿಗೆ ಏನು ಬೇಕೋ ಅಷ್ಟು ಮಾತ್ರ ಒಳ್ಳೇದು ಮಾಡ್ತಾಯಿದ್ದಾರೆ. ಆ ಚಕ್ರ ರೆಡಿ ಮಾಡ್ಕೋಬೇಕು ಅಂದರೆ ಅವರು ಕೆಲವು ತಿನ್ನೋದನ್ನು ಬಿಡಬೇಕು.
ಸೊ ಇದು ಮಾಂಸಾಹಾರನ
ಬಿಡಬೇಕು. ಮಾಂಸಾಹಾರ ಬಿಡಬೇಕು ಅಂದರೆ ಬಿಟ್ಟರೆ ಅದು ಚಕ್ರ ರೆಡಿ ಆಯಿತು. ಆವಾಗ ಇದು ಲೋಕದ ಬಗ್ಗೆ ಬರ್ತೀನಿ, ನೀವು ಹೇಳಿದ್ರಲ್ಲ ಲೋಕ ಏನು ಪ್ರಾಬ್ಲಮ್ ಆಗಿದೆ ಅಂತ ನಾನು ಧ್ಯಾನದಲ್ಲಿ ಪ್ರಶ್ನೆ ಕೇಳಿದೆ, ಈ ಥರ ಆಗಿದೆ ಅಂತ. ಆಂಜನೇಯ ಸ್ವಾಮಿ ಬಂದರು, ಬಂದ್ಬಿಟ್ಟು ನನ್ನ astral travel ಕರ್ಕೊಂಡು ಹೋದರು. ಹೋಗು ಹೋಗು ಅಂತ ಹೋಗ್ತಾರೆ, ಅವ್ರ ಪಾಸ್ಟು ತುಂಬ ಇದೆ, ಒಂದು ದಾರ ಈ ರೀತಿ, ಒಂದು ವೈಟ್ ದಾರದ ರೀತಿ. ನಾ ಫಾಸ್ಟಾಗಿ ಹೋಗ್ತಾ ಇದ್ದರೆ ನನ್ನ ಕೈಲಿ ಹೋಗೋಕ್ಕಾಯ್ತಾ ಇಲ್ಲ, ಅವ್ರ ಜೊತೆ ಹೋಗೋಕ್ಕಾಯ್ತಾ ಇಲ್ಲ. ಆಮೇಲೆ ಪುನಃ ನನಗೆ ಕೆಳಕ್ಕೆ ಎಳೀತಾ ಇದೆ. ಆಮೇಲೆ ಸ್ವಾಮಿನ ನೆನೆಸ್ಕೊಂಡೆ, anjanayya ಅಂತ. ಆಮೇಲೆ ಅವರು ತಿರುಗಿ ನೋಡಿ ಸಡನ್ಲಿ ಕರ್ಕೊಂಡ್ರು. ಕರ್ಕೊಂಡು ಹೋದೆ, ಒಂದು ವೃತ್ತಾಕಾರವಾಗಿ ಓಪನ್ ಆಯಿತು ಆ ಲೋಕದಲ್ಲಿ. ಅದರಲ್ಲೇ ಹೋಗ್ಬೇಕು ನಾವು. ಹೋಗ್ಬೇಕಾದ್ರೆ ಅಲ್ಲಿ ಏನಾಗಿದೆ ಅಂದರೆ, ಗಂಡ ಹೆಂಡತಿಗೆ ಅವರು ನಮ್ಮ ಮನಸ್ಸಿನ ಆಕೃತಿ ಇದೆ, ಕಲರು ಕೆಂಪುಗೆ ಕಪ್ಪು ವರ್ಣ, ಕೆಂಪು ವರ್ಣ ಎರಡು ಮಿಕ್ಸಿಂಗು ಕಲರು ಅವ್ರಿಗಿರೋದು. ಹಿಂದ್ಗಡೆ ಬಾಲ ಇದೆ, ಅಲ್ಲಿ ಬಾಲ ಇದೆ. ಹಿಂದ್ಗಡೆ ಬಂತು ಅಂದರೆ ಯಾವ ರೀತಿ ಹೋಲಿಸ್ಬೋದು ಅಂದರೆ, ನಮ್ಮ ಚರ್ಮದ ಬಣ್ಣನೇ ಬಾಲ ಇದೆ ಹಿಂದ್ಗಡೆ, ಬಾಕಿ ಬಾಡಿ ಎಲ್ಲ ಸೇಮ್ ನಮ್ಮಂಗೆ.
ಕೂದಲೆಲ್ಲ ವೈಟು, ಈ ಒಂಥರ ಆಫ್ ವೈಟು, ಬ್ಲ್ಯಾಕು, ಮೂರು ಕಲರು ಇದೆ ಅಜ್ಜಿಗೆ.
ಹ್ಞೂ ಹ್ಞೂ ಹ್ಞೂ
ಅವರು ಹಾಸಿಗೆ ಹಿಡಿದು ಬಿಟ್ಟಿದ್ದಾರೆ, ಮಲಗಿಬಿಟ್ಟಿದ್ದಾರೆ.
ಹ್ಞೂ
ಅವ್ರು ಮಲಗೋಕ್ಕೆ ಕಾರಣ ಏನಂದರೆ ಅವರ ಗಂಡ ತೀರೋಗ್ಬಿಟ್ಟಿದ್ದಾರೆ.
ಹ್ಞೂ
ಅವ್ರ ಗಂಡ ತೀರೋಗೋಕ್ಕೆ ಈ ಹುಡುಗಿ ಏನು ಮಾಡಿದೆ, ಈ ಹುಡುಗಿ ಕಾರಣ.
ಹ್ಞೂ
ಅವರಿಬ್ಬರಿಗೂ ಸ್ವಲ್ಪ ಆ ಲೋಕದಲ್ಲಿದ್ದಾಗ ತೊಂದರೆ ಕೊಟ್ಬಿಟ್ಟು ಇಬ್ಬರಿಗೂ ಜಗಳ ಆಗಿ ಗಂಡ ಸುಸೈಡ್ ಮಾಡ್ಕೊಬಿಟ್ಟವ್ರು.
ಹ್ಞೂ ಹ್ಞೂ ಹ್ಞೂ
ಸುಸೈಡ್ ಮಾಡ್ಕೋತ್ಲೆ ಏನಾಗಿದೆ, ಆವಾಗ ಅಮ್ಮ ಶಾಪ ಹಾಕಿ ಹಾಕಿ ಇನ್ನೂ ಇವಾಗಲೂ ಹಾಸಿಗೆ ಊಟ ತಿಂಡಿ ಏನಿಲ್ಲ, ಅನಾರೋಗ್ಯದಿಂದ ಈ ಲೋಕದಲ್ಲಿ ಹುಟ್ಟಿ ಅವರು ಈ ಏಜಿಗೆ ಬಂದಿದ್ರು.
ಹ್ಞೂ
ಆ ಅಮ್ಮ ಅಲ್ಲೇ ನರಳ್ತಾ ಇದ್ದಾರೆ.
ಓಕೆ.
ಅವ್ರು ಹಾಕಿದ ಶಾಪ ಎಲ್ಲ ಇವ್ರಿಗೆ ತಡ್ತಾ ಇತ್ತು. ಆವಾಗ ಅವ್ರಿಗೆ ಇವ್ರಿಗೆ ತೊಂದರೆ ಆಯ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಇವಾಗ ಆ ಅಮ್ಮನಿಗೆ ಏನಾಗಿದೆ ಅಂದರೆ ಅವರು ಮೈಂಡು ಅಸ್ಥಿ ಏನು ಶಕ್ತಿ ಕಳ್ಕೊಬಿಟ್ಟಿದೆ.
ಹಾಂ ಹಾಂ
ಶಕ್ತಿ ಕಳ್ಕೊಂಡು ಅವರು ಇನ್ನೊಂದು ವರ್ಷ 2 ವರ್ಷದಲ್ಲಿ ಅವರು ಉಸಿರು ಬಿಡೋ ಟೈಮ್ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಆವಾಗಿಂದ ಆ ಶಾಪ ವಿಮೋಚನೆ ಆಯ್ತಾ ಆಯ್ತಾ ಬಂದಾಗ ಈ ಹುಡುಗಿಗೆ ಇಲ್ಲಿ ಒಳ್ಳೆಯದಾಗಿದೆ. ಅದನ್ನು ನನಗೆ ತೋರಿಸಿದ್ರು ಆಂಜನೇಯ ಸ್ವಾಮಿ, ಈ ಥರ ಆಗಿದೆ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
ಸೀದಾ ಆಮೇಲೆ ನಾನು ಸರಿ ಸ್ವಾಮಿ ಬರ್ತೀನಿ ಅಂತ ಕೈ ಮುಗಿದೆ ಅವ್ರಿಗೆ. ಸಡನ್ಲಿ ಈ ಕಡೆ ಬಂದ್ಬಿಟ್ಟೆ.
ಹ್ಞೂ
ಅವರು ಅವ್ರ ಸಂಚಾರ ಎಲ್ಲೋದ್ರು ಗೊತ್ತಿಲ್ಲ.
ಸೊ ಅದೊಂದು ಬೇರೆ ಲೋಕನಾ ನೀವು ಹೋಗಿದ್ದು?
ಅದೇ ಬೇರೆ ಲೋಕ, ತುಂಬ ದೂರ ಇದೆ ಅದು.
ಸೊ ಭೂಮಿ ಬಿಟ್ಟು ಹೊರಗಡೆ,
ಹೊರಗಡೆ ತುಂಬ ದೂರ ಇದೆ.
ಹ್ಞೂ
ಟ್ರಾವೆಲ್ ಹೋಗ್ತಾನೆ ನಮಗೆ ಸುಮಾರು ಒಂದು 10-15 ಸೆಕೆಂಡ್ ಹಿಡಿತು ಅಂದರೆ ಟ್ರಾವೆಲ್ಲಿ ತುಂಬ ದೂರ ಇದೆ ಅಂತ.
ಹ್ಞೂ ಹ್ಞೂ
1, 2, 3 ಸೆಕೆಂಡ್ ಗೋಚರ ಆದರೆ ಅದು ನಾವು ಅಲ್ಲಿ ಕನೆಕ್ಟ್ ಆದಾಗ, ಈಗ ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ, ಸಡನ್ಲಿ ಒಂದೇ ಸೆಕೆಂಡ್ಗೆ ಹೊಂಟೋಗ್ಬೋದು, 2 ಸೆಕೆಂಡ್ಗೆ ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ಒಂದು 10-15 ಸೆಕೆಂಡೇ ಟ್ರಾವೆಲ್ ಆಯಿತು ಅಂದರೆ ತುಂಬ ದೂರ ಇದೆ ಅದು ಲೋಕ.
ಹ್ಞೂ ಸೊ ಅಲ್ಲಿ ಬಂದು ಈಗ ಅಲ್ಲಿರೋ ಮನುಷ್ಯರಿಗೆ ಬಾಲ ಇದೆ, ಸೇಮ್ ನಮ್ಮ ಥರನೇ ಹೈಟು ವೆಯ್ಟು ಎಲ್ಲ.
ಬಾಲ ಇದೆ, ಸ್ಕಿನ್ಗಿನ್ನೆಲ್ಲ ನಮ್ಮಂಗೆ ಐತೆ, ಹೈಟು ನಮ್ಮಷ್ಟೇ ಇದೆ, ಉದ್ದ ತುಂಡು ಎಲ್ಲ ಮಾಮೂಲಿ.
ಅಲ್ಲ, ಹೈಟು ಎತ್ತರ ಹಾಂ ಹಾಂ
ಅವರಿರೋ ಪ್ರಕಾರ ಸ್ವಲ್ಪ ದಪ್ಪ ಗುಂಡಿಗಿದ್ದಾರೆ, ಹಿಂದ್ಗಡೆ ಬಾಲ ಇದೆ, ಇದೆಲ್ಲ ದಪ್ಪನೇ ಇದೆ, ಕಾಲು ಕೈ ಎಲ್ಲ, ಫೇಸ್ ಎಲ್ಲ ಇದ್ದಾರೆ, ದಷ್ಟ ಪುಷ್ಟಾಗಿದ್ದಾರೆ.
ಹ್ಞೂ ಅವರು ದಷ್ಟಪುಷ್ಟವಾಗಿದ್ದಾರೆ ನಮ್ಮ ಜೊತೆ.
ಅಂದರೆ ಮುಖ ಇವೆಲ್ಲ ಇಲ್ಲಿವರೆಗೂ ನಮ್ಮದೇ ಬಾಡಿ, ಇಲ್ಲಿಂದ ಕೆಳಗೆ ಚೇಂಜ್ ಹಂಗಿದೆ.
ಹ್ಞೂ ಹ್ಞೂ <laughs> ಮುಖ ಎಲ್ಲ ನಮ್ಮ ಥರನೇ ಇದೆ.
ಅದೊಂದು ಎಲ್ಲ ಫೇಸ್ ನಮ್ಮ ಥರನೇ ಇದೆ.
ಸೊ ಬಟ್ಟೆ ಗಿಟ್ಟೆ ಎಲ್ಲ ನಮ್ಮ ಥರ ಹಾಕ್ತಾರಾ ಏನು?
ಬಟ್ಟೆ ಆದರೂ ನಾವು ಸರಿಯಾಗಿ ತೋರಿಸ್ಲಿಲ್ಲ. ಬಟ್ಟೆ ಇದೆ ಅಂದರೆ ಅದು ಒದ್ಕೊಂಡಿರೋ ಮಡಿಕೆ ನಾವು ಸರಿಟು ಈ ಥರ ಹಾಕ್ತೀವಿ, ಈ ಥರ ತೋರಿಸಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒದ್ಕೋತೀವಲ್ಲ ಒಂದು ಮಡಿಕೆ, ಆ ಥರ ಇದೆ.
ಒಂದು ಸ್ಯಾಲ್ವ ಥರ.
ಹ್ಞೂ, ಆ ಥರ ಇದೆ.
ಸೊ ಹೊಸ
ಇದನ್ನು anjanayya ಸ್ವಾಮಿನೇ ಕರ್ಕೊಂಡೋಗಿದ್ದು.
ಯಾವ ಲೋಕ ಅಂತ ಗೊತ್ತಿಲ್ಲ ಇದು.
ಇಲ್ಲ, ಅವೆಲ್ಲ ಗೋಚರ ಅಷ್ಟೆಲ್ಲ ತಿಳಿಸ ಅಲ್ಲ. ನಾವು ನೋಡ್ಬೋದು, ನೋಡ್ಬೋದು.
ಮನೆನಾ ಅದು?
ಇಡೀ ದಿನ ಎಲ್ಲ ಧ್ಯಾನ ಮಾಡಿದ್ರೆ ಅದ್ರಲ್ಲಿ ಏನೇನು ನಡೆಯುತ್ತೆ ಎಲ್ಲನೂ ನೋಡ್ಕೊಂಡು ಬರ್ಬೋದು. ಅಷ್ಟು ಟೈಮು ನಮಗೆ.
ಅದು ಸ್ವಲ್ಪ ಅಬ್ಸರ್ವ್ನಲ್ಲಿ ಅದೇನು ಮನೆ ಥರ ಇತ್ತಾ, ಇಲ್ಲ ಗುಹೆನಾ, ಇಲ್ಲ ಓಪನ್ ಏರಿಯಾ ಬೈಲ?
ಇಲ್ಲ, ಅವ್ರು ಸೀದಾ ಅವ್ರ ಮನೆ ಓಪನ್ ಮಾಡಿದಾಗ ಅವ್ರ ಮನೆಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಅವ್ರಿರೋ ಜಾಗಕ್ಕೆ ಕರ್ಕೊಂಡೋಗಿ ಅವರ ಆಕೃತಿ ಹೆಂಗಿದೆ, ಅವ್ರು ಯಾತ್ರಿಂದ ನರಳ್ತಾ ಇದ್ದಾರೆ, ಅದನ್ನು ಮಾತ್ರ ನಮ್ಗೆ ಎಷ್ಟು ಬೇಕೋ ಆ ವಿಷಯಕ್ಕೆ ಅಷ್ಟೇ ಹೇಳೋದು. ಇನ್ನು ನಾವು ಇಲ್ಲಿ ಮಾತಾಡ್ತೀವಲ್ಲ, ಒಂದು ಪದ ಜಾಸ್ತಿ ಆಗ್ಬೋದು, ಒಂದು ಟೈಮ್ ಜಾಸ್ತಿ ಆಗ್ಬೋದು, ಹಂಗಿಲ್ಲ. ಅವ್ರು ಎಷ್ಟು ನಮಗೆ ಮಾಹಿತಿ ಕೊಡಬೇಕು ಅಷ್ಟು ಕೊಟ್ಬಿಟ್ಟು ಹೊಂಟೋಗ್ಬಿಡ್ತಾರೆ. ಯಾಕೆಂದರೆ ನಮ್ಮಂಗೆ ಎಷ್ಟೋ ಜನ ಅವ್ರನ್ನ ನೆನೆಸ್ಕೊಂಡು ನಮಗಿಂತ ಜಾಸ್ತಿ ದಿನವೆಲ್ಲ ವರ್ಷವೆಲ್ಲ ಧ್ಯಾನ ಮಾಡೋರು ಅವರು. ಅವ್ರಿಗೆಲ್ಲ ಅವರು ಅವ್ರವ್ರ ಕೆಲಸ ಮಾಡಿಕೊಡ್ಬೇಕಲ್ಲ. ಅದರಿಂದ ನಾವು ಯಾವುದೋ ಜನ್ಮ ಜನ್ಮಾಂತರ ಸಂಬಂಧ, ಅದರಿಂದ ಕೆಲವು ಹೇಳಬಾರ್ದು. ಆ ಜನ್ಮ ಎಲ್ಲ ಹೇಳಿದ್ರೆ ಅದು ತೊಂದರೆ ಆಯ್ತದೆ. ಹಂಗೆಲ್ಲ ಕಳ್ಕೊ ಬಂದಿದ್ದಕ್ಕೆ ಇವತ್ತು ಈ ಥರ ವಿಷಯ ತಿಳ್ಸೋಕ್ಕೆ ಹೇಳಿದ್ದಾರೆ. ಪಾಸಿಟಿವ್ ತಗೊಂಡು ನಾವು ಮುಂದೆ ಬದುಕಬೇಕು ಅಂದರೆ ಈ ಲೋಕದ ನಿಯಮ ಪ್ರಕಾರ ನಡ್ಕೊಂಡ್ರೆ ಒಳ್ಳೆಯದು. ಇಲ್ಲ ಅಂದರೆ ತೊಂದರೆ ಆಯ್ತದೆ. ಆ ತೊಂದರೆಗೆ ಅನುಭವಿಸ್ಬಾರ್ದು, ಯಾರನ್ನೂ ಬೈಲಬಾರ್ದು, ನಾವು ಹೊಗಳಿ ಇದು ಮಾಡೋದು ಬಾರ್ದು. ನಮ್ಮ ಮನಸ್ಸಲ್ಲಿ ನಮ್ಮ ಸನಾತನ ಧರ್ಮದ ನಿಯಮ ಏನಿದೆ ಗೊತ್ತಿಲ್ಲ ಅಂದರೆ ಹಿರಿಯವ್ರ ಹತ್ರ ಹೋಗಿ ಕೇಳ್ಕೊಳ್ಳೋದು. ಭಾಗವತ ಬುಕ್ಸ್ ತಗೊಂಡು ಓದೋದು ಬಂದರೆ ಓದಲಿಲ್ಲ ಅಂದರೆ ಕತೆ ರೂಪದಲ್ಲಿ ಕೇಳೋದು. ಅದು ಆಗಲಿಲ್ಲ ಅಂದರೆ ಊರಲ್ಲಿ ನಾಟಕಗಳು ಆಡಿದ್ರೆ ನಾಟಕಗಳನ್ನ ನೋಡೋದು. ಈ ನಾಟಕ ಎಲ್ಲ ಹಂಗೆ ಮೊದಲು ಯಾಕೆ ಮಾಡ್ತಿದ್ರು ಅಂದರೆ ಸಣ್ಣ ಮಕ್ಕಳಿಂದ ಎಲ್ಲರಿಗೂ ಗೊತ್ತಾಗಲಿ ದೇವರು ಹೆಂಗೆ ದರ್ಶನ ಮಾಡಬೇಕು, ನಾವು ಇಲ್ಲಿ ಹೆಂಗೆ ಬದುಕಿ ನಮ್ಮ ಲೋಕಕ್ಕೆ ಹೋಗ್ಬೇಕು, ಅಷ್ಟು ಮಾತ್ರ ನಾವು ಸತ್ಯಯುಗದಲ್ಲಿ ತ್ರೇತ ಯುಗದಲ್ಲಿ ನೋಡ್ಬೋದು. ದ್ವಾಪರ ಯುಗದಲ್ಲಿ ಅರ್ಧ 50-50 ಇರ್ತದೆ. ಕಲಿಯುಗದಲ್ಲಿ ಏನೂ ಇರಲ್ಲ, ಗೊತ್ತಿರಲ್ಲ. ಆದರೆ ಗೊತ್ತಿರೋರು ಇದ್ರೂ ಅವರು ಬೆಳಕಿಗೆ ಬಂದು ಹೇಳೋಕ್ಕಾಗಲ್ಲ. ನಾವು ಇದನ್ನು ನನಗೆ ಇದನ್ನು ತಿಳಿಸು ಅಂದ್ಬಿಟ್ಟು ಶಿವನೂ ಅನುಮತಿ ಕೊಟ್ಟರು. ಇವತ್ತು ಇವರು ಕಲ್ಕಿ ಭಗವಾನ್ ಸ್ವಾಮಿ ಅನುಮತಿ ಕೊಟ್ಟದಕ್ಕೆ ಬಂದೆ.
ಸೊ ಈಗ ನೆಕ್ಸ್ಟು ಯಾವ ರೀತಿ ನಾವು ಇಲ್ಲಿ ಫಾಲೋ ಮಾಡಬೇಕು, ಆಮೇಲೆ ಪ್ರೇರಣೆ ಏನೆಲ್ಲ ಒಂದು ವಿಚಾರಗಳನ್ನ ನಾವು ಯಾವ ರೀತಿ ಜೀವನಗಳಲ್ಲಿ ಮಾಡ್ಕೊಬೇಕು, ಕಾನೂನು ಇವೆಲ್ಲ ಏನಿದೆ ಇದು ಒಂದು ಲೆಕ್ಕ, ದೈವದ್ದು ಏನಿದೆ ಇದೊಂದು ಲೆಕ್ಕ. ಸೊ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಟ್ಬಿಡಿ.
ಹೌದು, ಅದೇ ನಾವು ಏನೇ ಮಾಡಿದ್ರು ಶಿವ್ರ ನಾಮಸ್ಮರಣೆ ಅಥವಾ ದೇವಸ್ಥಾನಕ್ಕೆ ಹೋಗಿ ಒಂದು ಸೆಕೆಂಡು ಮನಸ್ಸಲ್ಲಿ ಆ ಸ್ವಾಮಿ ಬಂದು ಹೋಯ್ತು ಅಂದರೆ ಆವಾಗಿಂದ ಭಕ್ತಿ ಸ್ಟಾರ್ಟ್ ಆಯಿತು ಅಂತ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅಭ್ಯಾಸ ಮಾಡಬೇಕು.
ಹ್ಞೂ
ಚಿಕ್ಕನಿಂದ ಮಕ್ಕಳಿಗೆ ನಾವು ಹೇಳಬೇಕು. ಗೊತ್ತಿಲ್ಲದೆ ಯಾರು ಹೋಗಲಿಲ್ಲ ಅಂದರೆ ಯಾವುದೇ ಮುಖಾಂತರ ಕರ್ಕೊಂಡೋಗಿ ದರ್ಶನ ಮಾಡಿಸ್ಬೇಕು.
ಹ್ಞೂ
ಮೂರ್ತಿ ಪೂಜೆ ಮೊದಲು, ಆಮೇಲೆ ಅದು ಭಕ್ತಿ ಬಂದಾಗ ಮನೇಲಿ ಪೂಜೆ, ಮನೆ ಫೋಟೋನ ಇಟ್ಕೊಂಡು ಪೂಜೆ ಮಾಡಿದ್ರು ನಡೀತದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಸಗಣಿ ಹಾಕ್ಬಿಟ್ಟು ರಂಗೋಲಿ ಇಟ್ಟು ಅಲ್ಲಿ ಒಂಚೂರು ಸಗಣಿ ತಗೊಬಂದು ಸ್ಥಾಪನೆ ಮಾಡಿ, ಯಾವುದೂ ವಿಗ್ರಹ ಇಲ್ಲ ಅಂದರೆ ಒಂದು ಗರಿಕೆ ಹಾಕ್ಬಿಟ್ಟು ಆ ಎಲ್ಲ ದೇವರು ಗಣೇಶನಿಂದ ಹಿಡಿದು ಪ್ರತಿಯೊಬ್ಬರು ನೆನೆಸ್ಕೊಂಡ್ರು ಅದು ದೇವ್ರಿಗೆ ಸಲ್ಲುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಮೂರ್ತಿ ಪೂಜೆ ಮೊದಲು ಮಾಡೋದು ಭಕ್ತಿ ಬರೋದಕ್ಕೋಸ್ಕರ.
ಹ್ಞೂ ಹ್ಞೂ
ಅವ್ರನ್ನ ನೋಡಿದಾಗ ಒಂದು ಗೌರವ ಬರಬೇಕು ಮನಸ್ಸಲ್ಲಿ.
ಹ್ಞೂ
ದೇವರು ಅಂದರೆ ಹಿಂಗೆ ಭಯಭಕ್ತಿಯಾಗಿರಬೇಕು. ಭಯಭಕ್ತಿ ಯಾತ್ರಿಂದ ಬರುತ್ತೆ ಅಂದರೆ ತಂದೆ ತಾಯಿಯಿಂದ.
ಹ್ಞೂ
ಇದು ಸರಿ ಇಲ್ಲ ಅಂತ ನಾವು ಒಂದೇಟು ಹೊಡೆದಾಗ ಆ ಮಗುಗೇನಾಯ್ತಿದೆ, ಓ ಇದು ಮಾಡಿದ್ರೆ ನಮಗೆ ನೋವು ಹೊಡಿತಾರೆ, ಹೊಡೆದಾಗ ನಂಗೆ ನೋವಾಗುತ್ತೆ, ಈ ಕೆಲಸ ಮಾಡಬಾರ್ದು ಅಂತ ಬರುತ್ತೆ.
ಹ್ಞೂ ಹ್ಞೂ ಸೂಚನೆ.
ದೊಡ್ಡವರಾದಮೇಲೆ ಅವರಿಗೆ ಅದು ಮನಸ್ಸಿಲ್ಲ ಅಂದಾಗ ವಯಸ್ಸು ಕಾರಣ ಅಥವಾ ನಾವು ಓದೋ ಬುಕ್ಗಳು ಕೆಲವು ಇರ್ತಾವಲ್ಲ ಅದು ಕಾರಣ ಇರ್ಬೋದು, ಹೊರಗಡೆ ನೋಡೋ ಪ್ರಪಂಚ ಬೇರೆ ದೃಷ್ಟಿ ಕಾರಣ ಇರ್ಬೋದು.
ಹ್ಞೂ
ಅಷ್ಟೆಲ್ಲ ಇರಬೇಕು ಜೀವನದಲ್ಲಿ. ಈ ಕಾಲಕ್ಕೆ ತಕ್ಕಂತೆ ನಡೀತಾ ಇರುತ್ತೆ, ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಅಷ್ಟರಲ್ಲಿ ಇದ್ರೂ ಯಾವುದೋ ರೂಪದಲ್ಲಿ ವಾರದಲ್ಲಿ ಒಂದು ದಿನ ಕರ್ಕೊಬಂದು ಮೂರ್ತಿ ತೋರಿಸಿ, ಇವರು ಗಣೇಶ, ಇವರು ಶಿವ ನಮ್ಮ ಮನೆ ದೇವರು, ಇವರು ನಾರಾಯಣ, ಇವರು ನಮ್ಮ ಮನೆ ದೇವರು ಅಂತ ಅವ್ರಿಗೆ ಪರಿಚಯ ಮಾಡಿ ಅವ್ರ ಬಗ್ಗೆ ಒಂದೊಂದು ಮಾಹಿತಿ ಕೊಡ್ತಾ ಕೊಡ್ತಾ ಬಂದಾಗ ಬೆಳೀತಾ ಬೆಳೀತಾ ಅದು ಅಗಾಧವಾಗಿ ಅವರು ಒಳ್ಳೆ ಭಕ್ತಿ ಭಾವದಿಂದ ರೂಪ ಆಯ್ತಾರೆ, ರೂಪುಗೊಳ್ತಾರೆ.
ಹ್ಞೂ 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 ಭಕ್ತಿಯಿಂದ ಅವರು ಬರ್ತಾರೆ. ಹ್ಞೂ
ನಾವು ಏನೇ ಕೆಲಸ ಮಾಡಿದ್ರು, ಆಫೀಸಲ್ಲಿ ಮಾಡಿದ್ರು ಆಫೀಸ್ದು ಆಫೀಸ್ಗೆ, ಅಂತರಾಳದ್ದು ಅಂತರಾಳದೊಳಗೆ ಇದನ್ನು ಭಾವನೆ ಬಂದಾಗ ನಾವು ಒಳ್ಳೆ ಲೋಕದಲ್ಲಿ ಒಳ್ಳೆ ರೀತಿ ಬದುಕಿ ದೇವ್ರನ್ನ ನಮ್ಮ ಮನಸ್ಸಲ್ಲೇ ಕಾಣ್ಬೋದು.
ಹ್ಞೂ ಹ್ಞೂ
ಮನಸ್ಸಲ್ಲಿ ಯಾವಾಗ ಸ್ಥಾಪಿತವಾಗಿ ಆಯ್ತಾರೆ ಆವಾಗ ಅವರು ನಾವು ಹೊರಗಡೆ ಮನುಷ್ಯನ ಥರ ಕಂಡ್ರೂ ದೇವರು ಒಳಗಡೆ ಸ್ಥಾನ ಪಡೆದುಬಿಟ್ರೆ ಪರಮಾತ್ಮ ಅಲ್ಲೇ ಕಾಣ್ತಾರೆ. ಅದೇ ಧ್ಯಾನ.
ಹ್ಞೂ ಹ್ಞೂ ಧ್ಯಾನದಲ್ಲಿ.
ನಮಗೆ ದೃಶ್ಯ ಮುಂದ್ಲದು ಹೆಂಗೆ ತೋರಿಸ್ತಾರೆ ಅಂದರೆ, ಅವರು ಒಳಗಡೆಯಿಂದ ನಮಗೆ ಹೇಳ್ತಾರೆ, ಹಿಂಗೆ ನಡೆಯುತ್ತೆ ಮುಂದೆ ಘಟನೆಗಳು, ಹುಷಾರಾಗಿರಿ.
ಹ್ಞೂ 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 ಹ್ಞೂ
ಅಕ್ಕಪಕ್ಕ ನಮಗೆ ನಮ್ಮ ಬಳಗದಲ್ಲೇ ಆಯಿತು, ಸ್ನೇಹಿತರಿಗೆ ಆಯಿತು, ಇದನ್ನು ಒಳ್ಳೆಯ ರೀತಿಲಿ ಹೇಳಿದ್ರೆ ಅವರು ಅರ್ಥ ಮಾಡಿಕೊಂಡು ಒಂದಲ್ಲ ಒಂದಿನ ಮಾಡ್ತಾರೆ, ಅವ್ರಿಗೂ ಅದು ಗೋಚರ ಆಯ್ತದೆ ಅಂತ ಹೇಳ್ತೀವಿ.
ಹ್ಞೂ. ಸೊ ಈಗ ನೆಕ್ಸ್ಟ್ ವಿಡಿಯೋಗಳಲ್ಲಿ ಪರ್ಟಿಕ್ಯುಲರಾಗಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಯಾವ ರೀತಿ ಒಂದು ದಿನಚರಿ ಇರಬೇಕು, ಸೊ ಅದನ್ನು ತಿಳಿಸ್ಕೊಟ್ಬಿಡಿ.
ಹ್ಞೂ ಬೆಳಿಗ್ಗೆ ಎದ್ದ ತಕ್ಷಣ.
ಸೊ ನೆಕ್ಸ್ಟ್ ವಿಡಿಯೋ ಮಾತಾಡೋಣ.
ಹ್ಞೂ.
ಓಕೆ ವೀಕ್ಷಕರೇ, ಸನಾತನ ಧರ್ಮನ ಯಾವ ರೀತಿ ನಾವು ಫಾಲೋ ಮಾಡಬೇಕು ಆ ವಿಚಾರನ ಮುಂದಿನ ವಿಡಿಯೋದಲ್ಲಿ ಮಾತಾಡಿಸ್ತೀವಿ. ನೋಡಿ, ಮಿಸ್ ಮಾಡದೆ. ನಮಸ್ಕಾರ.
ನಮಸ್ತೆ.